ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ ಹಾಗೂ ತಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಜನವರಿ ತಿಂಗಳ ಕುಂಭರಾಶಿಯ ಭವಿಷ್ಯನ ಈಗ ಅವಲೋಕಿಸೋಣ. ಈ ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಜನವರಿ ತಿಂಗಳ ಕುಂಭರಾಶಿಯ ಈ ಮಾಸ ಭವಿಷ್ಯಕ್ಕೆ ಸ್ವಾಗತ. ಕುಂಭರಾಶಿಗೆ ಜನವರಿ ತಿಂಗಳು ಆಶಾದಾಯಕವಾದ ಒಂದು ಫಲಿತಾಂಶವನ್ನು ಕೊಡ್ತಾ ಇರುತ್ತೆ. ಆರಂಭದಲ್ಲಿ ನಿಮಗೆ ಸೂರ್ಯ ಭಗವಂತನ ವಿಶೇಷವಾದ ಅನುಗ್ರಹ ಅಪರೂಪಕ್ಕೆ ಸಿಗುವಂಥ ಅವಕಾಶ. ಜನವರಿ ಹದಿಮೂರರವರೆಗೆ ಸೂರ್ಯನ ವಿಶೇಷವಾದ ತರಂಗಗಳ ಒಂದು ಬೆಂಬಲ, ಜೊತೆಗೆ ಶುಕ್ರನ ಒಂದು ವಿಶೇಷವಾದ ಅನುಗ್ರಹ ನಿಮಗೆ ತಿಂಗಳಲ್ಲಿ ಸಿಗಲಿದೆ. ಇನ್ನು ಮಂಗಳನು ಸಹ ಆತನು ವಕ್ರಿಯಾಗಿದ್ದರೂ ಸಹ ನಿಮಗೆ ವಿಶೇಷವಾದ ಉತ್ತಮ ಫಲವನ್ನು ಜನವರಿ ತಿಂಗಳಲ್ಲಿ ಈ ಮಂಗಳನಿಂದ ಸಹ ಕೆಲವೊಮ್ಮೆ ಸಿಗುವಂತಹ ಸಾಧ್ಯತೆಗಳಿರ್ತವೆ. ಇನ್ನು ಚಂದ್ರನ ವಿಶೇಷವಾದ ಅನುಗ್ರಹ ನಿಮಗೆ ಈ ಜನವರಿಯಲ್ಲಿ ಹದಿನಾಲ್ಕು ಬಾರಿ ಸಿಗಲಿದೆ. ಹದಿನಾಲ್ಕು ದಿನಗಳಲ್ಲಿ ಚಂದ್ರ ಅನುಗ್ರಹ ಸಿಗಲಿದೆ. ಹಾಗಾಗಿ ಆಶಾದಾಯಕ ಅಂತ ಹೇಳ್ತೇನೆ. ಅಂದರೆ ಅಲ್ಲಿ ಪೂರ್ತಿ ಎಲ್ಲ ಗ್ರಹಗಳು ನಿಮಗೆ ಉತ್ತಮವನ್ನೇ ಕೊಡ್ತವೆ, ಅದು ಎಲ್ಲ ಗ್ರಹಗಳಿಂದ ಒಳ್ಳೆಯದಾಗತ್ತೆ ಅಂತ ಏನಲ್ಲ. ಅಲ್ಲಿ ಕೆಲವೊಂದು ಅಪರೂಪಕ್ಕೆ ಒಳ್ಳೆಯದನ್ನು ಕೊಡುವಂಥ ಗ್ರಹಗಳ ಒಂದು ಬೆಂಬಲ ನಿಮಗೆ ಸಿಗ್ತಾ ಇದೆ. ಉದಾಹರಣೆಗೆ ರವಿ ವರ್ಷದಲ್ಲಿ ನಾಲ್ಕು ಬಾರಿ ಅಷ್ಟು ಒಂದು ರಾಶಿಗೆ ಕೊಡುವಂಥ ಬೆಂಬಲ ನಿಮಗೆ ಜನವರಿಯಲ್ಲಿ ಈಗ ಆದಿ ಭಾಗದಲ್ಲಿ ಅಂದರೆ ಜನವರಿ ಹದಿಮೂರವರೆಗೆ ರವಿಯು ಧನುರಾಶಿಯಲ್ಲಿ ಇರುವವರೆಗೂ ನಿಮಗೆ ಉತ್ತಮ ಫಲವನ್ನು ನಿರೀಕ್ಷೆ ಮಾಡುವಂಥದ್ದು. ಅದೇ ರೀತಿ ಶುಕ್ರನು ಸಹ ನಿಮಗೆ ತಿಂಗಳಲ್ಲಿ ಉತ್ತಮವಾದ ಫಲವನ್ನು ನಿರಂತರವಾಗಿ ಕೊಡುವಂಥ ಒಂದು ಸಾಧ್ಯತೆ ಇರುವ ಕಾರಣ ಉತ್ತಮ ಗ್ರಹಗಳ ಶುಭ ಫಲವನ್ನು ನೀವು ಪಡೆಯಲಿದ್ದೀರಾ. ಬುಧನು ನಿಮಗೆ ಈ ತಿಂಗಳ ಇಪ್ಪತ್ತ ನಾಲ್ಕರವರೆಗೂ ಆತನು ಪರಿವರ್ತನೆ ಹೊಂದುವವರೆಗೂ ನಿಮಗೆ ಲಾಭಸ್ಥಾನದ ಅಪರೂಪಕ್ಕೆ ಸಿಗುವಂಥ ಲಾಭಸ್ಥಾನದ ಲಾಭವನ್ನು ಸಹ ಆತನು ಕೊಂಡಿದ್ದಾನೆ. ಹಾಗಾಗಿ ಬುಧಾದಿತ್ಯರ ಲಾಭಸ್ಥಾನದ ಲಾಭ ನಿಮಗೆ ಈ ತಿಂಗಳ ಆದಿಭಾಗದಲ್ಲಿ ಸಿಗಲಿದೆ. ರವಿಯು ಹದಿಮೂರವರೆಗೆ, ಬುಧನು ಇಪ್ಪತ್ನಾಲ್ಕರವರೆಗೆ ನಿಮಗೆ ಪೂರಕವಾಗಿರುತ್ತೆ. ಇದೆಲ್ಲ ಅಪರೂಪಕ್ಕೆ ಸಿಗುವಂಥ ಒಂದು ವಿಚಾರಗಳು. ಅಂದರೆ ಲಾಭಸ್ಥಾನದಲ್ಲಿ ಅಪರೂಪಕ್ಕೆ ಕೆಲವೊಂದು ಗ್ರಹಗಳು ವರ್ಷದಲ್ಲಿ ಒಂದು ಅಥವಾ ಎರಡು ಬಾರಿ ಸಿಗುವಂಥ ಸಾಧ್ಯತೆ ಇರುತ್ತೆ. ಅದರಲ್ಲೂ ರವಿಯಿಂದ ನಿಮಗೆ ಲಾಭಸ್ಥಾನದ ಲಾಭ ಕೇವಲ ವರ್ಷಕ್ಕೆ ಒಮ್ಮೆ ಮಾತ್ರ ಸಿಗುವಂಥ ಅವಕಾಶ ಇರುವಂಥದ್ದು. ಹಾಗಾಗಿ ಈ ಒಂದು ಅವಕಾಶವನ್ನು ನೀವು ಈ ತಿಂಗಳಲ್ಲಿ ಸದುಪಯೋಗ ಪಡಿಸಿಕೊಳ್ಬೋದು. ಜೊತೆಗೆ ವೃತ್ತಿ, ವ್ಯಾಪಾರ, ಉದ್ಯೋಗಕ್ಕೆ ಸಂಬಂಧಪಟ್ಟು ಎಲ್ಲ ಉತ್ತಮವಾದ ಬದಲಾವಣೆಗಳು ಆಗಲಿವೆ. ಜೊತೆಗೆ ಹಣಕಾಸಿಗೆ ಸಂಬಂಧಪಟ್ಟು ಯಾವುದೇ ಸಮಸ್ಯೆಗಳು ಈಗ ಇರದೆ ಹಣಕಾಸಿನ ಸಮಸ್ಯೆ ಈಗ ನೀಗುವಂಥದ್ದು, ಸಾಲಗಳನ್ನು ತೀರಿಸಲಿಕ್ಕೆ ಅವಕಾಶಗಳು ಆಗುವಂಥದ್ದು. ಇನ್ನು ಏನಾದರೂ ಏನು ಸಣ್ಣ ಪುಟ್ಟ ವ್ಯಾಪಾರ, ಉದ್ಯೋಗ ಇತ್ಯಾದಿಗಳನ್ನು ಆರಂಭ ಮಾಡಲಿಕ್ಕೆ ಅಥವಾ ಸ್ಟಾರ್ಟಪ್ಗಳನ್ನು ಮಾಡುವಂಥದ್ದು, ಇವೆಲ್ಲ ಅವಕಾಶಗಳು ಸಿಗ್ಬೋದಾಗಿದೆ. ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳು ಸಹ ನಿಮಗೆ ಈಗ ಈ ತಿಂಗಳಲ್ಲಿ ಕೆಲವು ಕೆಲಸ ಕಾರ್ಯಗಳು ಬೇಗನೆ ಆಗ್ಬೋದಾಗಿದೆ. ಇನ್ನು ಭೂಮಿಗೆ ಅಥವಾ ಮನೆಗೆ ಸಂಬಂಧಪಟ್ಟ ನಿರ್ಮಾಣ ಕಾರ್ಯ ಇತ್ಯಾದಿಗಳಿಗೆ ಸಹ ಚಾಲನೆಗಳು ಸಿಗ್ಬೋದು. ಜೊತೆಗೆ ಇಂಥ ಒಂದು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ದುಡಿಯುವಂಥವರಿಗೆ ಉದ್ಯೋಗ ಅವಕಾಶಗಳು ಸಹ ಈ ಜನವರಿ ತಿಂಗಳಲ್ಲಿ ಸಿಗುವಂಥದ್ದು ಉತ್ತಮವಾದ ಅವಕಾಶಗಳಿರ್ತವೆ. ಸಾಡೆ ಸಾತಿಯ ಒಂದು ಪೂರ್ಣ ಪ್ರಮಾಣದಲ್ಲಿ ಇರುವಂಥ ರಾಶಿ ಈಗ ಕುಂಭರಾಶಿ ಆಗಿರುತ್ತೆ. ಜನ್ಮದಲ್ಲೇ ಶನಿ ಮಹಾರಾಜರು ಇರುವ ಕಾರಣ ನಿಮಗೆ ಹಲವಾರು ಕಾಲಗಳಿಂದ ಅನೇಕ ರೀತಿಯ ಏರುಪೇರುಗಳು, ಅಡೆತಡೆಗಳು ಅಥವಾ ವಿಘ್ನಗಳನ್ನು ಎದುರಿಸಿದಂತಹ ಕುಂಭರಾಶಿಯವರಿಗೆ ಈ ಡಿಸೆಂಬರ್ ಹದಿನೈದರಿಂದ ಸ್ವಲ್ಪ ಆದಂಥ ರವಿಯ ಪರಿವರ್ತನೆ ಚೇತರಿಕೆಯನ್ನು ಕೊಟ್ಟಿತ್ತು. ಈಗ ಅದೇ ಪರಿವರ್ತನೆ ನಿಮಗೆ ಜನವರಿ ಹದಿಮೂರರವರೆಗೂ ರವಿಯು ಆಶ ಆಶೀರ್ವಾದವನ್ನು ಮಾಡೋದ್ರಿಂದ ಅನೇಕ ನಿಮ್ಮ ಇಷ್ಟಾರ್ಥಗಳು ಕಾರ್ಯಗಳು ಸಿದ್ಧಿಯಾಗಲಿವೆ. ಹಾಗಾಗಿ ರವಿಯು ನಿಮಗೆ ತಿಂಗಳು ಪೂರ್ತಿ ಅಲ್ಲದೇ ಇದ್ದರೂ ತಿಂಗಳ ಆರಂಭದಲ್ಲಿ ಅಥವಾ ಮಧ್ಯಭಾಗದವರೆಗೂ ಉತ್ತಮ ಫಲವನ್ನು ಕೊಡಲಿದ್ದಾನೆ. ಸರ್ಕಾರದ ಕೆಲಸ, ಕೋರ್ಟು ಕಚೇರಿ ಕೆಲಸ ಜೊತೆಗೆ ಇನ್ನಿತರ ಯಾವುದೇ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗ್ಬೋದು. ಇನ್ನು ಆರೋಗ್ಯ ಸಹ ನಿಮಗೆ ಜನವರಿಯ ಭಾಗ ತಿಂಗಳಲ್ಲಿ ಸುಧಾರಣೆ ಆಗುತ್ತೆ. ಇದ್ದಂಥ ಆರೋಗ್ಯ ಸಮಸ್ಯೆಗಳು ನಿವಾರಣೆಗೆ ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಘಟನೆಗಳು. ಇನ್ನು ಯಾವುದೇ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆ, ಕಾಂಪಿಟೇಟಿವ್ ಎಕ್ಸಾಮ್ ಎಲ್ಲ ಬರೆಯುವಂಥವರಿಗೆ ಅನೇಕ ರೀತಿಯ ಉತ್ತಮ ಫಲಗಳು ಜನವರಿ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಆಗ್ಬೋದಾಗಿದೆ. ಇನ್ನು ಯಾವುದಾದ್ರೂ ಉದ್ಯೋಗಕ್ಕೆ ಜಾಬ್ಗೆಲ್ಲ ಪ್ರಯತ್ನ ಪಡುವಂಥವರಿಗೆ ಜಾಬ್ ಸಿಗುವಂಥ ಅವಕಾಶವೂ ಆಗ್ಬೋದು. ಅಥವಾ ಬೇರೆ ರೀತಿಯ ಸಿಲೆಕ್ಷನ್ ಪ್ರೊಸೀಜರ್ಗಳನ್ನು ನೀವು ಕ್ವಾಲಿಫೈ ಆಗುವಂಥದ್ದು, ಅರ್ಹತೆಯನ್ನು ಪಡೆಯುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಅನೇಕ ಉತ್ತಮ ಫಲಗಳು ರವಿಯು ನಿಮಗೆ ಕೊಡಲಿದ್ದಾನೆ. ಆದರೆ ಹದಿನಾಲ್ಕರ ಒಂದು ಆ ಥರ ಮಕರ ಸಂಕ್ರಾಂತಿಯ ಪರಿವರ್ತನೆ ಆಗ್ತಿದ್ದಂತೆ ಮಕರ ರಾಶಿಗೆ ರವಿಯ ಪರಿವರ್ತನೆ ಆಗ್ತದೆ. ನಿಮಗೆ ಲಾಭ ಸ್ಥಾನದಿಂದ ಅಲ್ಲಿ ನಷ್ಟಭಾವದ ರವಿಯ ಪರಿವರ್ತನೆ ಆಗುತ್ತೆ. ಹಾಗಾಗಿ ಹದಿನಾಲ್ಕರ ಬಳಿಕ ಕೆಲವೊಂದು ವಿಚಾರ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಜನವರಿ ಹದಿನಾಲ್ಕರಿಂದ ನಿಮಗೆ ಹಿಂದೆ ಆದಂಥ ಲಾಭದ ವಿಚಾರಗಳು ಈಗ ನಷ್ಟವಾಗಿ ಪರಿವರ್ತನೆ ಆಗ್ಬೋದು. ಹಿಂದೆ ನಿಮಗೆ ಉತ್ತಮವಾದ ಬಾಂಧವ್ಯವನ್ನು ಇಟ್ಕೊಂಡರೆ ಈಗ ನಿಮ್ಮ ವಿರುದ್ಧವಾಗಿ ಮಾತಾಡ್ಬೋದು. ಅಥವಾ ಹಿಂದೆ ನೀವು ಸಲೀಸಾಗಿ ಆದಂಥ ಕೆಲಸ ಕಾರ್ಯಗಳು ಸ್ವಲ್ಪ ಈಗ ಲೇಟಾಗಿ ಆಗುವಂಥದ್ದು, ಕೋರ್ಟ್ ಕಚೇರಿ ಕೆಲಸ ಇನ್ನಿತರ ಕೆಲಸ ಕಾರ್ಯಗಳು ಸ್ವಲ್ಪ ವಿಘ್ನಗಳು ಅಡೆತಡೆಗಳು ಬರ್ಬೋದಾಗಿದೆ. ಹಾಗಾಗಿ ಹದಿನಾರು ಹದಿಮೂರರ ಒಳಗೆ ಅಂತಹ ಪ್ರಮುಖವಾದ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳೋದು ಜಾಣತನ ಆಗಿರುತ್ತೆ. ಯಾಕಂದರೆ ಅಲ್ಲಿವರೆಗೆ ನಿಮಗೆ ವಿಶೇಷವಾದ ರವಿಯ ತರಂಗ, ಬುಧನ ತರಂಗ, ಶುಕ್ರನ ತರಂಗಗಳು ಸ್ವಲ್ಪ ಉತ್ತಮವಾಗಿ ಸಹಾಯಕ್ಕೆ ಬರ್ತವೆ. ಹಾಗಾಗಿ ಜನವರಿ ಹದಿಮೂರರೊಳಗೆ ಪ್ರಮುಖವಾದ ಕೆಲಸ ಕಾರ್ಯಗಳನ್ನು ಮಾಡಿ ಮುಗಿಸುವುದು ಉತ್ತಮವಾದ ಆಯ್ಕೆ. ಇನ್ನು ಮಂಗಳನ ವಿಚಾರ ಆಗಲೇ ಹೇಳಿದಂತೆ ಮಂಗಳನು ನಿಮಗೆ ಈ ತಿಂಗಳಲ್ಲಿ ಆತನು ಉತ್ತಮವಾದ ಸ್ಥಾನದಲ್ಲೇ ಪೂರಕವಾಗಿರ್ತಾನೆ. ಕಟಕದಲ್ಲಿ ನಿಮಗೆ ಷಷ್ಠದಲ್ಲಿರುವಂಥ ಮಂಗಳನು. ಆದರೆ ಮಂಗಳನಿಗೆ ನೀಚತ್ವ ವಕ್ರತ್ವ ಪ್ರಾಪ್ತವಾಗಿರೋ ಕಾರಣ ಕೆಲವೊಬ್ಬರಿಗೆ ಮಾತ್ರ ಇದರ ಉತ್ತಮ ಫಲ ಸಿಗ್ಬೋದು. ಅಂದರೆ ನಿಮ್ಮ ನಿಮ್ಮ ಒಂದು ರಾಶಿ ಕುಂಡಲಿಯಲ್ಲಿ ಮಂಗಳನಿರುವಂಥ ಸ್ಥಾನ, ನಿಮಗೆ ನಡೆಯುವಂಥ ದಶಾಭುಕ್ತಿಗಳ ಮೇಲೆ ಡಿಪೆಂಡ್ ಹಾಕ್ಕೊಂಡು ಅದರ ಮೇಲೆ ಕೆಲವೊಬ್ಬರಿಗೆ ಈ ಕಾಲದಲ್ಲಿ ಲಾಭಗಳು ಯಶಸ್ಸು ಸಿಗ್ಬೋದು. ಭೂಮಿ ಕೊಳ್ಳೋದು, ಮನೆ ಕೊಳ್ಳೋದಕ್ಕೆ ಕೆಲವರಿಗೆ ಚಾಲನೆ ಸಿಗ್ಬೋದು. ಇನ್ನು ಕೆಲವರಿಗೆ ಪೆಂಡಿಂಗ್ ಇದ್ದಂಥ ಯಾವುದೇ ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಸ್ವಲ್ಪ ಬೇಗ ಆಗ್ಬೋದು. ಅಥವಾ ದಾಯಾದಿಗಳ ಮಧ್ಯೆ ಇದ್ದಂಥ ಆಸ್ತಿ ವಿವಾದಗಳು ಪರಿಹಾರ ಆಗಿ ರಾಜಿ ಅಥವಾ ಸಂಧಾನದ ಮೂಲಕವೆಲ್ಲ ನಿವಾರಣೆ ಆಗುವಂಥದ್ದು. ಈ ರೀತಿ ಅನೇಕ ಉತ್ತಮ ಫಲಗಳನ್ನು ಮಂಗಳನು ಕೊಳ್ಳಿದ್ದಾನೆ. ಇಪ್ಪತ್ತ ಒಂದರವರೆಗೂ ಆತನು ನಿಮಗೆ ಪೂರಕವಾಗಿರ್ತಾನೆ. ಇಪ್ಪತ್ತೊಂದಕ್ಕೆ ಆತನ ರಾಶಿ ಪರಿವರ್ತನೆ ಆಗುತ್ತೆ. ಅಲ್ಲಿ ಆತನ ಪರಿವರ್ತನೆಗೆ ಮಿಥುನಕ್ಕೆ ಬರ್ತಾನೆ. ಹಾಗಾಗಿ ಆತನು ಕಟಕದಲ್ಲಿ ಇರುವವರೆಗೂ ನಿಮಗೆ ಮಂಗಳನಿಂದ ಸ್ವಲ್ಪ ಉತ್ತಮ ಫಲಗಳೇ ಆಗ್ಬೋದು. ಆತನು ವಕ್ರಿಯಾಗಿದ್ದರೂ ನೀಚನಾಗಿದ್ದರೂ ನಿಮಗೆ ಕೆಲವೊಂದು ಉತ್ತಮ ಫಲಗಳು ಮಂಗಳನಿಂದ ನಿರೀಕ್ಷೆ ಮಾಡ್ಬೋದು. ಇನ್ನು ರಿಯಲ್ ಎಸ್ಟೇಟ್ ವ್ಯವಹಾರ, ಭೂಮಿ ವ್ಯವಹಾರ ಅಥವಾ ಏನಾದ್ರು ಗಣಿಗಾರಿಕೆ, ಇನ್ನಿತರ ಕೈಗಾರಿಕೆ, ಇಂಡಸ್ಟ್ರಿ ಕೈಗಾರಿಕೆ ನಡೆಸೋರು ಅಥವಾ ಕೃಷಿ ಚಟುವಟಿಕೆ ನಡೆಸೋರಿಗೆ ಈ ಕುಂಭರಾಶಿಯವರಿಗೆ ಮಂಗಳನಿಂದ ಉತ್ತಮ ಫಲಗಳು ಜನವರಿ ತಿಂಗಳಲ್ಲಿ ಖಂಡಿತ ಸಹಾಯಕ್ಕೆ ಆಗಲಿವೆ. ಇನ್ನು ಬುಧ ಗ್ರಹದ ವಿಚಾರ ಗಮನಿಸಿದಾಗ ಬುಧನು ನಿಮಗೆ ಆಗಲೇ ಹೇಳಿದಂತೆ ಲಾಭ ಸ್ಥಾನದಲ್ಲಿದ್ದಾನೆ. ರವಿ ಮತ್ತು ಬುಧರು ನಿಮಗೆ ತಿಂಗಳ ಆರಂಭದಲ್ಲಿ ಲಾಭದಲ್ಲಿದ್ದಾನೆ ಅಂತ ಹೇಳಿದ್ದೆ. ಹಾಗಾಗಿ ರವಿ ಬುಧನು ನಿಮಗೆ ಈ ತಿಂಗಳ ಈ ಜನವರಿಯ ಇಪ್ಪತ್ತ್ನಾಲ್ಕರವರೆಗೂ ಆತನಿಂದ ನಿಮಗೆ ವಿಶೇಷವಾದ ಶುಭ ಫಲಗಳು ಸಿಗಲಿವೆ, ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ, ಲಾಭಗಳು ಆಗಲಿವೆ, ಅಂದುಕೊಂಡಂಥ ಕೆಲಸ ಕಾರ್ಯಗಳು ಆಗುವಂಥದ್ದು. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ನಿಮಗೆ ಅನೇಕ ರೀತಿಯ ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು. ಜೊತೆಗೆ ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಏನಾದರೂ ನಿಮ್ಮ ಕೆಲಸ ಕಾರ್ಯಗಳು ಈಗ ಬೇಗನೆ ಆಗುವಂಥದ್ದು. ಈ ರೀತಿ ಅನೇಕ ಉತ್ತಮ ಫಲಗಳು ನಿಮಗೆ ಆ ಬುಧನು ಕೊಡಲಿದ್ದಾನೆ. ಜೊತೆಗೆ ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗಕ್ಕೆ ಸಂಬಂಧಪಟ್ಟು ಅನೇಕ ರೀತಿಯ ಪರಿವರ್ತನೆಗಳು ನಿಮಗೆ ಜನವರಿ ಜನವರಿ ಇಪ್ಪತ್ತ ಮೂರರವರೆಗೂ ಆಗುವಂತೆ, ಯಾಕಂದರೆ ಇಪ್ಪತ್ನಾಲ್ಕರಿಂದ ಆತನು ರಾಶಿ ಪರಿವರ್ತನೆ ಅಂತಾನೆ. ಹಾಗಾಗಿ ಬುಧನು ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣಕ್ಕೂ ಬಹಳ ಸಹಾಯಕವಾಗುವಂಥ ಗ್ರಹ ಆಗಿದ್ದಾನೆ. ಶುಭ ಗ್ರಹದ ಪಟ್ಟಿಯಲ್ಲಿರುವಂಥ ಬುಧನು ನಿಮಗೆ ಅನೇಕ ಶುಭ ಕಾರ್ಯಗಳಿಗೆ ಈ ಜನವರಿ ತಿಂಗಳಲ್ಲಿ ಸಹಾಯ ಮಾಡ್ತಾನೆ. ಇನ್ನು ಗುರುವಿನ ಬೆಂಬಲ ನಿಮಗೆ ಹಿಂದೆನೂ ಇದ್ದಿರಲಿಲ್ಲ, ಈ ತಿಂಗಳಲ್ಲೂ ಗುರುವಿನ ಬೆಂಬಲ ಇರುವುದಿಲ್ಲ. ಗುರು ನಿಮಗೆ ವಿರುದ್ಧವಾಗಿರುವಂಥ ಸ್ಥಾನದಲ್ಲಿರುವ ಕಾರಣ, ಅಲ್ಲದೆ ಗುರುವಿಗೆ ವಕ್ರಗತಿ ಪ್ರಾಪ್ತವಾದ ಕಾರಣ ಗುರುವಿಂದ ನಿಮಗೆ ಲಾಭವೂ ಅದು ಇಲ್ಲ, ನಷ್ಟವೂ ಇಲ್ಲ, ಅಂದರೆ ನ್ಯೂಟ್ರಲ್ ಅಂತ ಹೇಳ್ಬೋದು. ಯಾವುದೇ ರೀತಿಯ ಒಂದು ನಿಮಗೆ ಯಾವುದೇ ಹೆಚ್ಚಿನ ಒಂದು ಪ್ರತಿಫಲಗಳು ಗುರು ಗ್ರಹದ ನಿರೀಕ್ಷೆ ಮಾಡುವಂತಿಲ್ಲ. ಶುಕ್ರ ಗ್ರಹವು ನಿಮಗೆ ಈ ತಿಂಗಳಲ್ಲಿ ಪೂರಕವಾಗಿದೆ. ಅಲ್ಲಿ ನಷ್ಟಭಾವದಲ್ಲಿದ್ದರೂ ಸಹ, ಮಕರ ರಾಶಿಯಲ್ಲಿ ಶುಕ್ರನು ಇದ್ದರೂ ಸಹ ನಿಮಗೆ ಆತನು ನಿರಂತರವಾಗಿ ಹಣವನ್ನು ಕೊಡ್ತಾನೆ. ಅಂದರೆ ಹಣಕಾಸಿಗೆ ಅದು ಕೊರತೆ ಆಗೋದಿಲ್ಲ. ಆದರೆ ಬಂದ ಹಣವನ್ನು ದುರುಪಯೋಗ ಮಾಡುವಂಥ ಬುದ್ಧಿ ಸಹ ಬರುತ್ತೆ. ಯಾಕಾಗ ನಷ್ಟಭಾವದಲ್ಲಿ ಅಲ್ಲಿ ಶುಕ್ರನಿದ್ದಾಗ ನಾವು ಬಂದ ಹಣವನ್ನು ದುರುಪಯೋಗ ಮಾಡೋದು, ದುಂದು ವೆಚ್ಚ ಮಾಡೋದು, ಅಥವಾ ಇನ್ನಿತರ ಯಾವುದೇ ಆಡಂಬರಗಳಿಗೆ ಖರ್ಚು ಮಾಡೋದು, ಬೇರೆ ಬೇರೆ ಪ್ರದರ್ಶನಗಳಿಗೆ ಖರ್ಚು ಮಾಡೋದೆಲ್ಲ ಮಾಡ್ತೇವೆ. ಅಥವಾ ಇನ್ನೊಬ್ಬರನ್ನು ಮೆಚ್ಚಿಸಲಿಕ್ಕೆ ನಮ್ಮಲ್ಲಿದ್ದಂಥ ಪೂರ್ತಿ ಹಣವನ್ನು ಅವರಿಗೆ ಕೊಡೋದಾಗಲಿ, ಅಥವಾ ಯಾವುದೇ ರೀತಿಯ ಒಂದು ಸುಳ್ಳು ಆಶ್ವಾಸನೆ ಕೊಡಲಿಕ್ಕೆ ಹೋಗಿ ಅದರಿಂದ ನಾವು ಹಣವನ್ನು ಕಳೆದುಕೊಳ್ಳೋದು ಇತ್ಯಾದಿ ಎಲ್ಲ ಆಗುತ್ತೆ. ಹಾಗಾಗಿ ಆ ಒಂದು ಪರಿಣಾಮಗಳು ಶುಕ್ರನಿಂದ ನಿಮಗೆ ಬರ್ಬೋದು. ಹಾಗಾಗಿ ನಿಮ್ಮ ಹಣಕಾಸಿನ ಭದ್ರತೆಯನ್ನು, ಕ್ಷೇಮವನ್ನು ಕಾಪಾಡಿಕೊಳ್ಬೇಕು. ಯಾಕಂದರೆ ಸಾಡೆ ಸಾತಿಯ ಒಂದು ಪೂರ್ಣ ಹಂತ ನಿಮ್ಮನ್ನು ದಾಟಿಲ್ಲ. ಹಾಗಾಗಿ ಮುಂದೆ ಬರುವಂಥ ಬೇರೆ ಬೇರೆ ತಿಂಗಳುಗಳಲ್ಲಿ ಇನ್ನಷ್ಟು ಕೆಲವೊಮ್ಮೆ ಪರಿಣಾಮಗಳು ಭೀಕರ ಆಗ್ಬೋದು, ಕಷ್ಟ ನಷ್ಟಗಳು ಅಥವಾ ಹಣಕಾಸಿನ ಕೊರತೆ ಎದುರಾಗ್ಬೋದು. ಹಾಗೆ ಬಂದಂಥ ಹಣವನ್ನು ನೀವು ಭದ್ರತೆ ಪಡಿಸೋದಾಗಲಿ, ಉತ್ತಮವಾದ I saving ಮಾಡೋದಾಗಲಿ ಅದನ್ನು ಮಾಡಿಕೊಳ್ಳುವಂಥದ್ದು. ಹಾಗೆ ಶುಕ್ರನು ನಿಮಗೆ ಹಣಕಾಸಿನ ಪೂರೈಕೆಯನ್ನು ಖಂಡಿತ ಮಾಡಲಿದ್ದಾನೆ. ಬಂದ ಹಣದ ದುರುಪಯೋಗವನ್ನು ನಿಯಂತ್ರಣ ಮಾಡಿಕೊಳ್ಳಿ. ಇನ್ನು ಶನಿ ಮಹಾರಾಜರು ನಿಮ್ಮ ರಾಶಿಯಲ್ಲಿ ಇದ್ದಿರೋ ಕಾರಣ ಅಲ್ಲಿ ಯಾವುದೇ ಅವರಿಂದ ಹೆಚ್ಚಿನ ಒಂದು ಬದಲಾವಣೆ ನಿರೀಕ್ಷೆ ಮಾಡುವಂತಿಲ್ಲ. ಅವರ ನಿರಂತರವಾದ ಪರೀಕ್ಷೆಗಳೇ ನಡೀತಾ ಇರ್ತದೆ, ನಿರೀಕ್ಷೆ ಅಲ್ಲ, ಇಲ್ಲಿ ಅವರಿಂದ ನಿಮಗೆ ನಿರಂತರವಾದ ಪರೀಕ್ಷೆಗಳು ಬರ್ತವೆ. ಆ ಪರೀಕ್ಷೆಗಳಿಂದ ನಿಮಗೆ ಕೆಲವೊಮ್ಮೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಬರ್ಬೋದು, ಅವಮಾನಕರ ಘಟನೆ ಆಗುತ್ತೆ, ಮನೆಯಲ್ಲೂ ಕಲ ಬರುತ್ತೆ, ಗಂಡ ಹೆಂಡತಿಯ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ, ಅಥವಾ ಈ ಒಂದು ಕಲೀಗ್ಸ್ಗಳು ಸಹೋದ್ಯೋಗಿಗಳ ಮಧ್ಯೆ ಸಹ, ಅಥವಾ ಮೇಲಾಧಿಕಾರಿಗಳ ಜೊತೆಗೆ ಯಾರೋ ಜೊತೆನೇ ಇರ್ಬೋದು, ಮನೆಯಲ್ಲೂ ಬರುತ್ತೆ, ನಿಮ್ಮ ವೃತ್ತಿ ಉದ್ಯೋಗ ವ್ಯಾಪಾರ ಜಾಗದಲ್ಲೂ ಸಹ ಬರುತ್ತೆ. ಹಾಗಾಗಿ ಆ ಒಂದು ಕಲಹದ ವಾತಾವರಣ ಬರುತ್ತೆ. ಜೊತೆಗೆ ನಿಮಗೆ ಪದೇ ಪದೇ ಅವಮಾನಕರ ಘಟನೆ ಆಗುತ್ತೆ, ನೀವು ಮಾಡಿ ತಪ್ಪು ಮಾಡಿದರೂ ನಿಮ್ಮ ಮೇಲೆ ತಪ್ಪು ಬರುವಂಥದ್ದು, ಅಥವಾ ಇತರರು ಮಾಡಿದ ತಪ್ಪು ನಿಮ್ಮ ಮೇಲೆ ಬರುವಂಥದ್ದು ಇತ್ಯಾದಿ ಘಟನೆಗಳು ಈ ಶನಿ ಪ್ರಭಾವದಿಂದ ಆಗ್ಬೋದಾಗಿದೆ. ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಗಮನಿಸಬೇಕು. ಮಾತು ಬಲ್ಲವನಿಗೆ ಜಗಳವಿಲ್ಲ ಎಂಬ ತತ್ವವನ್ನು ಅನುಸರಿಸಬೇಕು. ಜೊತೆಗೆ ನಿಮ್ಮ ಆಹಾರ ನಿಯಮ, ಜೊತೆಗೆ ನಿಮ್ಮ ಆರೋಗ್ಯದ ನಿಯಮ ಸಹ ಕಂ ಖಂಡಿತ ಕಾಪಾಡಿಕೊಳ್ಬೇಕು. ಆರೋಗ್ಯದಲ್ಲಿ ಸಹ ಕೆಲವೊಮ್ಮೆ ಸಣ್ಣ ಪುಟ್ಟ ಏರುಪೇರುಗಳು ಅಥವಾ ಚಳಿಗಾಲದಲ್ಲಿ ಬರುವಂತಹ ಕೆಲವರಿಗೆ joint pain, arthritis, asthma, allergy ಮತ್ತು ಇನ್ನಿತರ ಯಾವುದೇ ಸಮಸ್ಯೆಗಳು ತಲೆದೋರ್ಬೋದಾಗಿದೆ. ಹಾಗಾಗಿ ಆರೋಗ್ಯ, ಹಣಕಾಸು, ಮನಸ್ಸು ಅಂದರೆ ತನು ಮನ ಧನವನ್ನು ನೀವು ನಿಯಂತ್ರಣದಲ್ಲಿ ಮಾಡ್ಕೋಬೇಕಾಗತ್ತೆ. ಇನ್ನು ರಾಹುಕೇತುಗಳ ವಿಚಾರ ಗಮನಿಸಿದಾಗ ರಾಹುಕೇತುಗಳು ನಿಮಗೆ ವಿರುದ್ಧವಾಗಿ ಇರ್ತಾರೆ. ರಾಹು ನಿಮ್ಮ ರಾಶಿಯಿಂದ ಅಲ್ಲಿ ದ್ವಿತೀಯದಲ್ಲಿರುವಂಥ ಮೀನದಲ್ಲಿ ಕೂತಿರ್ತಾನೆ. ಕೇತು ನಿಮ್ಮ ರಾಶಿಯಿಂದ ಅಷ್ಟಮದಲ್ಲಿರುವಂಥ ಕನ್ಯಾದಲ್ಲಿರುವ ಕಾರಣ ಅಲ್ಲಿ ಎರಡೂ ಸ್ಥಾನಗಳು ನಿಮಗೆ ವಿರುದ್ಧವಾದ ಪರಿಣಾಮವನ್ನು ಕೊಡುತ್ತದೆ. ಹಾಗೆ ರಾಹುಕೇತುಗಳು ನಿಮಗೆ ಕೆಲವೊಮ್ಮೆ ಆಕಸ್ಮಿಕ ನಷ್ಟಗಳಾಗ್ಬೋದು, ಅಥವಾ ಇನ್ನಿತರ ನಿಮಗೆ ಯಾವುದೇ ಅಪರಿಚಿತರಿಂದ ಅಪರಿಚಿತರಿಂದ ನಿಮಗೆ ತೊಂದರೆಗಳು ಹಣಕಾಸಿನ ಒಂದು ಮೂಲಕವಾಗಿ ನಿಮಗೆ ಅಪಾಯಕ್ಕೆ ಸಿಲುಕಿಸ್ಕೊಳ್ಬೋದು, ಅಥವಾ ಸುಳ್ಳು ಮಾಹಿತಿಯನ್ನು ನಂಬಿಕೊಂಡು ವಂಚನೆಗೆ ಒಳಗಾಗುವಂಥದ್ದು, ಮೋಸದ ಜಾಲಕ್ಕೆ ವಿವಿಧ ಹಣಕಾಸನ್ನು ಕಳೆದುಕೊಳ್ಳುವಂಥದ್ದು ಇತ್ಯಾದಿ ಎಲ್ಲ ಆಗುತ್ತೆ. ಆ ಬಗ್ಗೆ ಎಚ್ಚರವನ್ನು ಗಮನಿಸಬೇಕು. ಜೊತೆಗೆ ಕೆಲವೊಬ್ಬರಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣಿಸುವಂಥದ್ದು, ಕೆಲವೊಬ್ಬರಿಗೆ ಆಸ್ಪತ್ರೆಗೆ ದಾಖಲಾಗುವಂಥ ಪ್ರಮೇಯ, ಇನ್ನು ಕೆಲವರಿಗೆ ಏನಾದರೂ ಸಣ್ಣ ಪುಟ್ಟ ಸರ್ಜರಿಗಳು ಕಾಣಿಸಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಅಲ್ಲಿ ರಾಹುಕೇತುಗಳು ನಿಮಗೆ ವಿರುದ್ಧವಾಗಿರೋ ಕಾರಣ ಆ ಬಗ್ಗೆ ಸಹ ಮುನ್ನೆಚ್ಚರಿಕೆ ಹೆಜ್ಜೆಯನ್ನು ಗಮನಿಸುವಂಥದ್ದು.
ಇನ್ನು ಇವೆಲ್ಲವೂ ಈ ಕೆಲವು ಎಂಟು ಗ್ರಹಗಳ ಒಂದು ಚಲನೆಗೆ ಅನುಗುಣವಾಗಿ ಫಲ ಸೂರ್ಯನಿಂದ ಅಲ್ಲಿ ಕೇತುನವರೆಗೂ ಕೆಲವು ಫಲಗಳನ್ನು ಗಮನಿಸಾಯಿತು. ಇನ್ನು ಕ್ಷಿಪ್ರಾಚಾರಿ ಅಂದರೆ ಎರಡೆರಡು ದಿನಕ್ಕೆ ಒಂದು ರಾಶಿ ಪರಿವರ್ತನೆ ಮಾಡುವಂಥ ಒಂದು ಚಂದ್ರನ ಚಲನೆಗೆ ಅನುಗುಣವಾಗಿ ಯಾವ ದಿನಾಂಕಗಳಲ್ಲಿ ನಿಮಗೆ ಚಂದ್ರನು ಪೂರಕವಾಗಿದ್ದಾನೆ, ಯಾವ ಡೇಟ್ಗಳಲ್ಲಿ ನಿಮಗೆ ಚಂದ್ರನ ವಿರುದ್ಧವಾಗಿದ್ದಾನೆ ಅದನ್ನು ಗಮನಿಸೋಣ. ಜನವರಿ ಒಂದು ಎರಡು ಒಂದು ಎರಡರಲ್ಲಿ ನಿಮಗೆ ಅಲ್ಲಿ ಚಂದ್ರನು ನಿಮ್ಮ ರಾಶಿಯಿಂದ ಅಲ್ಲಿ ದ್ವಾದಶದಲ್ಲಿರುವಂಥ ಮಕರದಲ್ಲಿ ಇರುವ ಕಾರಣ ಅನೇಕ ರೀತಿಯ ನಷ್ಟಗಳಿಗೆ ಕಾರಣ ಆಗ್ಬೋದು. ಹೆಚ್ಚಿನ ಉತ್ತಮ ದಿನ ಅಲ್ಲ. ಜನವರಿ ಒಂದರಲ್ಲಿ ಸ್ವಲ್ಪ ಖರ್ಚು ಜಾಸ್ತಿ ಬರುತ್ತೆ. ಅದು ಆಕಸ್ಮಿಕ ಲಾಭದ ಬದಲು ಆಕಸ್ಮಿಕ ನಷ್ಟ ಆಗ್ಬೋದು. ಅದು ಯಾವುದೇ ರೀತಿಯ ನಿಮಗೆ ಇನ್ನಿತರರ ಮಾತು ನಂಬಿ ಹಣವನ್ನು ಕಳೆದುಕೊಳ್ಳುವಂತಹ ಸಾಧ್ಯತೆ ಬರ್ಬೋದು ಜನವರಿ ಒಂದೆರಡರಲ್ಲಿ. ಇನ್ನು ಜನವರಿ ಮೂರು ನಾಲ್ಕು ಐದು ಮೂರು ದಿನಗಳು ನಿಮಗೆ ಉತ್ತಮದೆ. ಜನವರಿ ಮೂರು ನಾಲ್ಕು ಐದರಲ್ಲಿ ನಿಮ್ಮ ಜನ್ಮದಲ್ಲಿ ಬಂದಂಥ ಚಂದ್ರನು ಲಾಭವನ್ನು ಯಶವನ್ನು ಕೊಡಲಿದ್ದಾನೆ. ಹಣಕಾಸಿನ ಅರಿವು ಉತ್ತಮ ಇರುತ್ತೆ. ಯಾವುದೇ ರೀತಿಯ ಆರಂಭಗಳಿಗೆ ಕೆಲಸ ಕಾರ್ಯಗಳಿಗೆ ಉತ್ತಮ ಆಯ್ಕೆ ಇರುತ್ತೆ. ವ್ಯಾಪಾರ, ವೃತ್ತಿ, ಉದ್ಯೋಗ ಅಥವಾ ಶಿಕ್ಷಣ ಎಲ್ಲ ವಿಚಾರದಲ್ಲೂ ಅನೇಕ ಉತ್ತಮ ಫಲಗಳು ಸಿದ್ಧಿಯಾಗಲಿವೆ. ಇನ್ನು ವಿದ್ಯಾರ್ಥಿಗಳಿಗೆ ಅಥವಾ ಸಾಧಕರಿಗೆ, ಯುವಕರಿಗೆ ಉದ್ಯೋಗ ಅವಕಾಶ, ಜಾಬ್ ಆಪರ್ಚುನಿಟಿ ಬರ್ಬೋದು. ಅಥವಾ ಅಂದುಕೊಂಡಂತೆ ನೀವೇನಾದ್ರು ಗುರಿಗಳನ್ನು ಸಾಧನೆ ಮಾಡಲಿಕ್ಕೆ ಅಂತ ಒಂದು ಸಪೋರ್ಟ್ ನಿಮಗೆ ಸಿಗುವಂಥದ್ದು. ಹಾಗಾಗಿ ಆ ಮೂರು ನಾಲ್ಕು ಐದರನ್ನು ಮೂರು ದಿನಾಂಕಗಳನ್ನು ಸದುಪಯೋಗಪಡಿಸಿಕೊಳ್ಳಿ. ಆ ಬಳಿಕ ಆರು ಏಳು ಆರು ಏಳರಲ್ಲಿ ನಿಮಗೆ ಸ್ವಲ್ಪ ಕಷ್ಟ ನಷ್ಟಗಳಾಗ್ಬೋದು. ಅಂದುಕೊಂಡಂಥ ಕೆಲಸಗಳು ವಿರುದ್ಧವಾಗಿ ಆಗುವಂಥದ್ದು, ಬರಬೇಕಾದ ಹಣಗಳು ಬಾರದೇ ಇರುವಂಥದ್ದು, ಜೊತೆಗೆ ಯಾವುದೇ ರೀತಿಯ ಪ್ರಯತ್ನಗಳಲ್ಲಿ ಸ್ವಲ್ಪ ವಿಳಂಬಗಳು, ಸಫಲತೆಗಳು ಸಿಗದೇ ಇರುವಂಥದ್ದೆಲ್ಲ ಆಗುತ್ತೆ. ಮನಸ್ಸಿಗೆ ಅಸಮಾಧಾನ ಆಗಿರುವ ಘಟನೆಗಳು ಆಗ್ಬೋದು ಆರು ಏಳರಲ್ಲಿ. ಇನ್ನು ಎಂಟು ಒಂಬತ್ತು ನಿಮ್ಮ ಪಾಲಿಗೆ ಉತ್ತಮ ದಿನ. ಎಂಟು ಒಂಬತ್ತರಲ್ಲಿ ಕುಂಭರಾಶಿಯವರಿಗೆ ಇಷ್ಟಾರ್ಥಗಳು ಸಿದ್ಧಿಯಾಗದೆ ಲಾಭ ವೃದ್ಧಿ ಇದೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ದೂರ ಪ್ರಯಾಣ ಮಾಡುವಂಥ ಅವಕಾಶ. ಇನ್ನು ಕೆಲವರಿಗೆ ವ್ಯಾಪಾರ, ವೃತ್ತಿ, ಉದ್ಯೋಗ ಸಂಬಂಧಪಟ್ಟವರು ಬದಲಾವಣೆಗಳನ್ನು ಬದಲಾವಣೆ ತಲ್ಲುವಂಥ ಅವಕಾಶಗಳು ಬರಲಿವೆ. ಇನ್ನು ಜನವರಿ ಹತ್ತು ಹನ್ನೊಂದು ನಿಮ್ಮ ಪಾಲಿಗೆ ಸಾಮಾನ್ಯ ದಿನ ಆಗಿರುತ್ತೆ. ಅಲ್ಲಿ ಅನೇಕ ರೀತಿಯ ನಿಮಗೆ ಸವಾಲುಗಳು ಎದುರಾಗ್ಬೋದು. ಮಾತಿನ ಚಕಮಕಿ ಬರ್ಬೋದು. ಹಿರಿಯರ ಜೊತೆಗೆ ತಂದೆ ತಾಯಿ ಅಥವಾ ಹಿರಿಯ ವ್ಯಕ್ತಿಗಳ ಜೊತೆ ಮಾತಿನ ಚಕಮಕಿ ಬರ್ಬೋದು. ಅತ್ತೆ ಮಾವರಲ್ಲಿ ಸಹ ಭಿನ್ನಾಭಿಪ್ರಾಯಗಳು ಬರ್ಬೋದು. ಅಥವಾ ಹಿರಿಯರು ಹೇಳಿದಂಥ ಒಂದು ಯಾವುದೇ ರೀತಿಯ ಮಾತು ನಿಮಗೆ ಅಪಥ್ಯ ಆಗುವಂಥದ್ದು, ಇಂತಹ ಘಟನೆಗಳಾಗುತ್ತೆ. ಹಾಗಾಗಿ ಮಾತಿನ ಬಗ್ಗೆ ಎಚ್ಚರವನ್ನು ಗಮನಿಸಬೇಕು. ಜೊತೆಗೆ ಹಣಕಾಸಿಗೆ ಸಂಬಂಧಪಟ್ಟ ಸ್ವಲ್ಪ ಹಣಕಾಸು ನಿಧಾನ ಆಗುವಂಥದ್ದು, ಮನಸ್ಸಿಗೆ ಚಿಂತೆ ಆಗುವಂಥದ್ದು, ಬರಬೇಕಾದ ಹಣ ಬಾರದೇ ಇರುವಂಥದ್ದು, ಅಥವಾ ನೀವು ಯಾರದೇ ಒಂದು ತಪ್ಪು ಮಾಹಿತಿ ನಂಬಿ ಅಲ್ಲಿ ನಿಮ್ಗೆ ಹಣವನ್ನು ನಿಮ್ಗೆ ಒಂದು ಕಳೆದುಕೊಳ್ಳುವಂಥ ಭಯ ಎಲ್ಲ ಆಗುತ್ತೆ. ಹಾಗಾಗಿ ಆ ಬಗ್ಗೆ ಎಚ್ಚರಿಕೆಯನ್ನು ಗಮನಿಸಬೇಕು ಹತ್ತು ಹನ್ನೊಂದರಲ್ಲಿ. ಇನ್ನು ಹನ್ನೆರಡು ಹದಿಮೂರು ನಿಮಗೆ ಸಾಮಾನ್ಯ ದಿನ ಆಗಿರುತ್ತೆ. ಹನ್ನೆರಡು ಹದಿಮೂರಲ್ಲಿ ನಿಮಗೆ ಮಾತಿನ ಚಕಮಕಿ, ಕಲಹಗಳು ಬರ್ಬೋದು. ವಿಶೇಷವಾಗಿ ಕಿರಿಯ ವ್ಯಕ್ತಿಗಳಲ್ಲಿ, ನಿಮಗಿಂತ ಯಾರು ಕಿರಿಯರು ಜೂನಿಯರ್ಸ್ ಇರ್ತಾರೆ, ಆ ಜೂನಿಯರ್ಗಳ ಜೊತೆಗೆ ಮಾತಿನ ಚಕಮಕಿ, ಕಲಹ ಬರ್ಬೋದು. ಅಥವಾ ಅಂತಹ ಕಿರಿಯ ವ್ಯಕ್ತಿಗಳು ನಿಮಗೆ ಅವಮಾನಕರ ಘಟನೆ ಮಾಡುವಂಥದ್ದು, ಜಗಳಗಳು, ಕಲಹಗಳು ಆಗ್ಬೋದು ಆಗಿದೆ. ಆ ಬಗ್ಗೆ ಎಚ್ಚರ ಗಮನಿಸಬೇಕು. ಇನ್ನು ಹದಿನಾಲ್ಕು ಹದಿನೈದು ನಿಮಗೆ ಉತ್ತಮವಾದ ದಿನ. ಜನವರಿ ಹದಿನಾಲ್ಕು ಹದಿನೈದರಲ್ಲಿ ಇಷ್ಟಾರ್ಥ ಸಿದ್ಧಿ ಲಾಭ ಹೊಂದಿದೆ. ಅಂದುಕೊಂಡ ಕೆಲಸ ಕಾರ್ಯಗಳು ಆಗಲಿವೆ. ಅನಿರೀಕ್ಷಿತ ಲಾಭ ಜೊತೆಗೆ ಯಾವುದೇ ರೀತಿಯ ಧಾರ್ಮಿಕ ಕ್ಷೇತ್ರಗಳ ಸಂದರ್ಶನ, ದೇವಾಲಯಗಳ ಸಂದರ್ಶನ ಅಥವಾ ತೀರ್ಥಯಾತ್ರೆಗಳನ್ನು ಮಾಡೋದು ಮುಂತಾದ ಹಲವಾರು ಉತ್ತಮ ಫಲಗಳನ್ನು ನೀವು ನಿರೀಕ್ಷೆ ಮಾಡ್ಬೋದು. ಇನ್ನು ವ್ಯಾಪಾರ, ವೃತ್ತಿ, ಉದ್ಯೋಗ ಸಂಬಂಧಪಟ್ಟ ಮಹತ್ತರವಾದ ಬದಲಾವಣೆಗಳು, ಅಭಿವೃದ್ಧಿಗಳು ಈ ದಿನ ಹದಿನಾಲ್ಕು ಹದಿನೈದರಲ್ಲಿ ಕಂಡುಬರಲಿವೆ. ಇನ್ನು ಹದಿನಾರು ಹದಿನೇಳು ಹದಿನೆಂಟು ಮೂರು ದಿನಗಳು ಸಹ ನಿಮಗೆ ಚಂದ್ರನು ಸಪ್ತಮದಲ್ಲಿ ವಿಶೇಷವಾದ ಶುಭವನ್ನು ಲಾಭವನ್ನು ಕೊಡ್ತಾನೆ. ದಾಂಪತ್ಯದಲ್ಲಿ ಉತ್ತಮ ಬಾಂಧವ್ಯ ಬರುತ್ತೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳಾಗುತ್ತವೆ. ಕೌಟುಂಬಿಕ ಸಮಸ್ಯೆಗಳಿಗೆ ಪರಿಹಾರ ಆಗುತ್ತೆ. ಆಸ್ತಿ, ಭೂಮಿ ಅಥವಾ ಇನ್ನಿತರ ವಿವಾದಗಳ ಪರಿಹಾರ ಆಗುವಂಥದ್ದು. ವಿಶೇಷ ಯಥೇಚ್ಛವಾದ ನಿಮಗೆ ಖರ್ಚಿಗೆ ಬೇಕಾದಂಥ ಹಣಗಳು ಅನಾಯಾಸವಾಗಿ ಹಣ ಹಣಗಳು ಬರುವಂಥದ್ದು ಅಥವಾ ಆಕಸ್ಮಿಕ ಧನಲಾಭ ಆಗುವಂಥದ್ದು ಎಲ್ಲ ಉತ್ತಮ ಫಲ ಇದೆ.
ಹಾಗಾಗಿ ಹದಿನಾರು, ಹದಿನೇಳು, ಹದಿನೆಂಟನ್ನು ನೀವು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳಿ. ಹತ್ತೊಂಬತ್ತು ಇಪ್ಪತ್ತು ಅಷ್ಟು ಉತ್ತಮ ಇಲ್ಲ. ಜನವರಿ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಮತ್ತೊಮ್ಮೆ ಮಾತಿನ ಕಲಹ ಅಥವಾ ಇನ್ನಿತರ ಭಿನ್ನಾಭಿಪ್ರಾಯಗಳಾಗುವಂಥದ್ದು ಅಥವಾ ಇತರರ ಮಾತು ನಂಬಿ ನೀವು ಬೇಸ್ತು ಅಥವಾ ಈ ಮೋಸಕ್ಕೆ ಒಳಗಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗುತ್ತೆ ಕುಂಭರಾಶಿಗೆ. ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ನಿಮ್ಮ ಪಾಲಿಗೆ ಸ್ವಲ್ಪ ವಿರುದ್ಧವಾದ ಫಲ ಕೊಡುವಂಥ ದಿನ ಆಗಿರುತ್ತೆ. ಸಮ್ಮಿಶ್ರ ಫಲಗಳು, ಹಣಕಾಸಿನ ಖರ್ಚು ವೆಚ್ಚ ಹೆಚ್ಚಾಗುತ್ತೆ. ಕಳಪೆ ದರ್ಜೆಯ ಒಂದು ವಸ್ತುವಿಗೆ ನೀವು ಹೆಚ್ಚಿನ ಬೆಲೆ ಕೊಡುವಂಥದ್ದು ಆಗಲಿ ಅಥವಾ ಇನ್ನಿತರ ನಿಮಗೆ ನೇರವಾದ ಯಾವುದೇ ಒಂದು ಮೋಸದ ಜಾಲದಲ್ಲಿ ಸಿಲುಕಿಕೊಳ್ಳುವಂಥದ್ದೆಲ್ಲ ಪ್ರಯತ್ನ ಮಾಡ್ಬೋದು. ಹಾಗೆ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಹಣಕಾಸಿನ ಬಗ್ಗೆ, ಖರ್ಚಿನ ಬಗ್ಗೆ, ಪೇಮೆಂಟ್ ಪಾವತಿಗಳ ಬಗ್ಗೆ ಎಚ್ಚರವನ್ನು ಗಮನಿಸಬೇಕು. ಯಾವುದೇ ರೀತಿಯ ಅನುಮಾನಾಸ್ಪದ ಅಥವಾ ಶಂಕಾಸ್ಪದವಾದ ಟ್ರಾನ್ಸಾಕ್ಷನ್ಗಳನ್ನು ಮಾಡೋದಾಗಲಿ ಅಥವಾ ಅಂತಹ ವ್ಯಕ್ತಿಗಳಿಗೆ ಹಣವನ್ನು ನೀವು ಪೇಮೆಂಟ್ ಮಾಡೋದಾಗಲಿ ಮಾಡಬಾರ್ದು. ಇನ್ನು ಇಪ್ಪತ್ನಾಲ್ಕು ಇಪ್ಪತ್ತೈದು ನಿಮ್ಮ ಪಾಲಿಗೆ ಉತ್ತಮ ದಿನ. ಇಪ್ಪತ್ನಾಲ್ಕು ಇಪ್ಪತ್ತರಲ್ಲಿ ಕರ್ಮಸ್ಥಾನದಲ್ಲಿ ಬರುವಂಥ ಚಂದ್ರನು ನಿಮ್ಮ ಉದ್ಯೋಗ, ವೃತ್ತಿ, ವ್ಯಾಪಾರ, ಶಿಕ್ಷಣ ಯಾವುದರಲ್ಲಿ ಅದರಲ್ಲಿ ನಿಮಗೆ ಹೆಚ್ಚಿನ ಉತ್ತಮ ಫಲವನ್ನು ಕೊಡಲಿದ್ದಾನೆ. ಅಂದುಕೊಂಡ ಕೆಲಸ ಕಾರ್ಯಗಳು ಆಗಲಿವೆ. ಬಂಧು ಮಿತ್ರರ ಜೊತೆಗೆ ಬಾಂಧವ್ಯ ವೃದ್ಧಿಯಾಗಲಿವೆ. ಜೊತೆಗೆ ಕೆಲವರಿಗೆ ದೂರ ಪ್ರಯಾಣದ ಪ್ರವಾಸ ಹೋಗುವಂಥ ಅವಕಾಶಗಳು ಒದಗಿ ಬರಲು ಇಪ್ಪತ್ನಾಲ್ಕು ಇಪ್ಪತ್ತರಲ್ಲಿ. ಇನ್ನು ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ನಿರಂತರವಾಗಿ ಮೂರು ದಿನಗಳು ನಿಮಗೆ ಲಾಭ ಸ್ಥಾನದಲ್ಲಿ ಚಂದ್ರನಿದ್ದಾನೆ. ಲಾಭಸ್ಥಾನದ ಚಂದ್ರನು ನಿಮಗೆ ಅನೇಕ ರೀತಿಯ ಲಾಭವನ್ನು, ಆಕಸ್ಮಿಕ ಧನಲಾಭವನ್ನು, ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆಯನ್ನು, ಜೊತೆಗೆ ಬಂಧು ಮಿತ್ರರ ಜೊತೆಗೆ ಉತ್ತಮವಾದ ಬಾಂಧವ್ಯವನ್ನು ಕೊಡಲಿದ್ದಾನೆ. ಅನೇಕ ರೀತಿಯ ನಿರೀಕ್ಷಿತ ಮತ್ತು ಅನಿರೀಕ್ಷಿತವಾದ ಕೆಲಸ ಕಾರ್ಯಗಳು ಆಗಲಿವೆ. ಇನ್ನು ದೂರ ಪ್ರಯಾಣ ಮಾಡುವಂಥ ಅವಕಾಶ, ವಿದೇಶಕ್ಕೆ ಹೋಗುವಂಥ ಅವಕಾಶ ಅಥವಾ ವಿದೇಶಿ ಮೂಲದ ಸಂಸ್ಥೆಗಳಲ್ಲಿ ಕೆಲವರಿಗೆ ಉದ್ಯೋಗ ಸಿಗುವಂಥ ಅವಕಾಶ ಎಲ್ಲ ಬದಲಿಗೆ ಬರಲಿವೆ. ಹಾಗಾಗಿ ಈ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಮೂರು ದಿನಗಳು ನಿರಂತರವಾಗಿ ಸದ್ಬಳಕೆ ಮಾಡಿಕೊಳ್ಳುವಂಥದ್ದು ಕುಂಭರಾಶಿಯವರು. ಇನ್ನು ಇಪ್ಪತ್ತೊಂಬತ್ತು ಮೂವತ್ತು ನಿಮಗೆ ಸಾಮಾನ್ಯ ದಿನ ಕಂಡುಬರುತ್ತೆ. ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ ಮಾತಿನ ಚಕಮಕಿ, ಅಭಿಪ್ರಾಯ ಭೇದಗಳು ಬರುವಂಥದ್ದು, ಹಣಕಾಸಿನ ಮುಗ್ಗಟ್ಟು ಎದುರಾಗ್ಬೋದು ಅಥವಾ ಯಾವುದೇ ರೀತಿಯ ಕಳಪೆಯ ವಸ್ತುಗಳನ್ನು ನೀವು ಹೆಚ್ಚಿನ ಮೌಲ್ಯ ಕೊಟ್ಟು ಅಲ್ಲಿ ನಿಮಗೆ ಮೋಸಕ್ಕೆ ಬೀಳುವಂಥದ್ದೆಲ್ಲ ಆಗ್ಬೋದು. ಹಾಗಾಗಿ ಆ ಬಗ್ಗೆ ಎಚ್ಚರಿಕೆ ಬೇಕಾಗುತ್ತೆ ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ. ಇನ್ನು ಕೊನೆಯ ದಿನ ಮೂವತ್ತೊಂದು ಜನವರಿ ಮೂವತ್ತೊಂದು ನಿಮ್ಮ ಪಾಲಿಗೆ ಶುಭವೋ ಲಾಭವೋ ಆರೋಗ್ಯವೋ ಕೊಡುವಂಥ ದಿನ. ಇಷ್ಟಾರ್ಥ ಸಿದ್ಧಿಯಾಗುತ್ತೆ, ಲಾಭ ವೃದ್ಧಿಯಾಗುತ್ತೆ. ಅಂದುಕೊಂಡಂಥ ಕೆಲಸ ಕಾರ್ಯಗಳು ವೇಗವಾಗಿ ಆಗುವಂಥದ್ದು. ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳಲ್ಲಿ ನಿಮಗೆ ಹೆಚ್ಚಿನ ಒಂದು ಲಾಭ ಆದಾಯಗಳು ಆಗುವಂಥದ್ದು ಇತ್ಯಾದಿ ಉತ್ತಮ ಫಲ ತಿಂಗಳ ಕೊನೆಯ ಮೂವತ್ತೊಂದರಂದು ನಿರೀಕ್ಷೆ ಮಾಡ್ಬೋದು. ಹಾಗಾಗಿ ಈ ಒಂದು ಕುಂಭರಾಶಿಗೆ ಮಧ್ಯೆ ಮಧ್ಯೆ ಚಂದ್ರನಿಂದ ಉತ್ತಮ ಫಲಗಳು ಸಿಗ್ತಾ ಇರ್ತವೆ. ಸುಮಾರು ಹದಿನಾಲ್ಕು ದಿನಗಳಲ್ಲಿ ಚಂದ್ರ ನಿಮಗೆ ಆಶೀರ್ವಾದ ಮಾಡುವಂಥ ಶುಭ ದಿನಗಳು ಬಂದಿವೆ. ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಈ ವಾರ ಈ ತಿಂಗಳಲ್ಲಿ ನೀವು ಬಳಸುವಂಥ ಬಣ್ಣಗಳು ಅಂದರೆ ಆರೆಂಜ್ ಅಥವಾ ಕೇಸರಿ ಬಣ್ಣ ನಿಮಗೆ ಅಲ್ಲಿ ಸೂರ್ಯ ಅನುಗ್ರಹ ಜನವರಿ ಹದಿಮೂರವರೆಗೆ ಇರುತ್ತೆ. ಹಾಗಾಗಿ ಆರೆಂಜ್ ಅಥವಾ ಕೇಸರಿ ಬಣ್ಣ ಮತ್ತು ಸಂಖ್ಯೆ ಒಂದನ್ನು ಈ ಹದಿಮೂರರವರೆಗೆ ಬಳಸ್ಕೊಳ್ಳಿ. ಇನ್ನು ಗ್ರೀನ್ ಅಥವಾ ವೈಟ್ ಬಣ್ಣ ನಿಮಗೆ ಈ ತಿಂಗಳ ಇಪ್ಪತ್ತ್ಮೂರವರೆಗೆ ಆ ಬುಧನ ಅನುಗ್ರಹ ಇರುತ್ತೆ. ಹಾಗಾಗಿ ಗ್ರೀನ್ ಅಥವಾ ವೈಟ್ ಬಣ್ಣ ಸಂಖ್ಯೆ ಇದನ್ನು ನೀವು ಜನವರಿ ಇಪ್ಪತ್ತ್ಮೂರವರೆಗೆ ಬಳಸ್ಕೊಳ್ಳೋದು. ಇನ್ನು ವೈಟ್ ಅಥವಾ ಬಿಳಿ ಬಣ್ಣ ತಿಂಗಳ ಪೂರ್ತಿ ಬಳಸ್ಬೋದು. ಶುಕ್ರ ಅನುಗ್ರಹ ನಿಮಗೆ ತಿಂಗಳ ಪೂರ್ತಿ ಸಹಾಯಕ್ಕೆ ಬರಲಿದೆ. ಆ ಬಣ್ಣಗಳನ್ನು ಬಳಸ್ಕೊಳ್ಳುವಂಥದ್ದು. ಸಂಖ್ಯೆಗಳು ಒಂದು ಐದು ಆರು ಒನ್ ಫೈವ್ ಸಿಕ್ಸ್ ಸಂಖ್ಯೆಯನ್ನು ಬಳಸ್ಕೊಳ್ಳುವಂಥದ್ದು. ಇವೆಲ್ಲವೂ ಅಲ್ಲದೆ ನಿಮಗೆ ಅನೇಕ ರೀತಿಯ ಲಾಭ ಆದಾಯಗಳು ಚಂದ್ರನಿಂದಲೂ ಮಧ್ಯೆ ಮಧ್ಯೆ ಬರುವಂಥ ದಿನಾಂಕಗಳು ಹದಿನಾಲ್ಕು ದಿನಾಂಕಗಳನ್ನು ಹೇಳಿದ್ದೇನೆ. ಆ ಚಂದ್ರ ಅನುಗ್ರಹವಂಥ ದಿನಗಳಲ್ಲಿ ಸ್ನೋ ವೈಟ್ ಅಥವಾ ಹಿಮದ ಬಣ್ಣವನ್ನು ಬಳಸಿಕೊಳ್ಳಿ. ಜೊತೆಗೆ ಸಂಖ್ಯೆ ಎರಡನ್ನು ಚಂದ್ರ ಅನುಗ್ರಹವಂಥ ಡೇಟ್ಗಳಲ್ಲಿ ಬಳಸಿಕೊಳ್ಳಿ.
ಹಾಗಾಗಿ ಈ ಕುಂಭರಾಶಿಯವರಿಗೆ ಈ ಜನವರಿ ತಿಂಗಳು ಮಧ್ಯೆ ಮಧ್ಯೆ ಉತ್ತಮವಾದ ಒಂದು ಹೋಪ್ಸ್ ಅಥವಾ ನಿಮಗೆ ಈ ಆಶಾವಾದವನ್ನು ಕೊಡುವಂಥ ಒಂದು ತಿಂಗಳಾಗಿರುತ್ತೆ. ಅನೇಕ ರೀತಿಯ ಉತ್ತಮ ಫಲಗಳು ಸಿದ್ಧಿಯಾಗಲಿವೆ. ಆರಂಭದಲ್ಲಿ ರವಿ ಬುಧರ ಅನುಗ್ರಹದಿಂದ ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ, ಇನ್ನಿತರಾದ ಪ್ರಮುಖವಾದ ಕೆಲಸ ಕಾರ್ಯಗಳು ಅದು ಈ ತಿಂಗಳ ಆರಂಭದಲ್ಲೇ ಆಗಲಿವೆ. ಈ ಈ ವರ್ಷ ತಿಂಗಳ ಒಂದು ಉತ್ತಮ ಫಲಕ್ಕಾಗಿ ನೀವು ಗಣೇಶನ ಭಕ್ತಿ ಮಾಡ್ಬೋದು, ಆಂಜನೇಯ ಭಕ್ತಿ ಮಾಡ್ಬೋದು, ಶಿವ ಅಥವಾ ಈಶ್ವರನ ಭಕ್ತಿ ಮಾಡ್ಬೋದು, ದೇವಿ ಅಥವಾ ಅಮ್ಮನವರ ಭಕ್ತಿ ಮಾಡ್ಬೋದು, ಅಥವಾ ಸುಬ್ರಹ್ಮಣ್ಯ ಸ್ವಾಮಿ ಮುಂತಾದ ಭಕ್ತಿಗಳನ್ನು ಮಾಡೋದ್ರಿಂದ ನಿಮಗೆ ಜನವರಿ ತಿಂಗಳು ಆರೋಗ್ಯವನ್ನು, ಸುಖವನ್ನು, ಲಾಭವನ್ನು, ಸಮೃದ್ಧಿಯನ್ನು, ಶಾಂತಿಯನ್ನು ತಂದುಕೊಡಲಿ. ಎರಡು ಸಾವಿರದ ಇಪ್ಪತ್ತೈದರ ವರ್ಷ ನಿಮಗೆ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಈ ವಾಹಿನಿ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ಸಿಗ್ತಾ ಇರಲಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಂ ಸನ್ಮಂಗಳಾನಿ ಭವಂತು.